ರಾಷ್ಟ್ರೀಯ ಹೆದ್ದಾರಿ ಕುಸಿದು ಗ್ರಾಮಸ್ಥರ ಸಂಚಾರಕ್ಕೆ ಅಡ್ಡಿಯಾಗಿದೆ. ನೋಡಿ, ರಾಷ್ಟ್ರೀಯ ಹೆದ್ದಾರಿ ಕುಸಿದಂತಹ ಪರಿಣಾಮದಿಂದಾಗಿ ಗ್ರಾಮಸ್ಥರು ಓಡಾಡೋದಕ್ಕೆ ಕಷ್ಟವಾಗ್ತಾ ಇತ್ತು. ಈ ಬಗ್ಗೆ TV9 ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. TV9 ವರದಿ ಬಳಿಕ ಎಚ್ಚೆತ್ತ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳು ಈಗ Shivamogga ತುಮಕೂರು ಚತುಷ್ಪಥ ರಸ್ತೆ Machenahalli ಈ ಭಾಗದಲ್ಲಿ ಆಗಿತ್ತು. ನಿನ್ನೆ ಈ ಬಗ್ಗೆ ವಿಸ್ತೃತವಾದ ವರದಿಯನ್ನ TV9 ಪ್ರಸಾರ ಮಾಡಿತ್ತು. ಈಗ ಸ್ಥಳಕ್ಕೆ Shivamogga ಡಿಸಿ ಪ್ರಭುಲಿಂಗ್ ಕವಳಿಕಟ್ಟಿ ಮತ್ತು ಎಸ್ಪಿ ನಿಖಿಲ್, ಹೈವೇ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ರಸ್ತೆ ಇಲ್ಲದೆ Machenahalli ಕುವೆಂಪು ನಗರ ನಿವಾಸಿಗಳು ಪರದಾಡ್ತಾ ಇದ್ದಾರೆ. 3 ದಿನಗಳಲ್ಲಿ ಸಮಸ್ಯೆಯನ್ನ ಪರಿಹಾರ ನೀಡುವಂತಹ ಭರವಸೆಯನ್ನ ಡಿಸಿ ಕೊಟ್ಟಿದ್ದಾರೆ. ನೋಡಿ, ಕಳೆದ ಕೆಲ ದಿನಗಳಿಂದಾಗಿ ಇದೇ ಅವ್ಯವಸ್ಥೆ ಕಾಡ್ತಾ ಇತ್ತು. ಜನ ಓಡಾಡೋದಕ್ಕೆ ಸಾಕಷ್ಟು ಕಷ್ಟಪಡುವಂತಹ ಪರಿಸ್ಥಿತಿ ಇತ್ತು. ಆದರೆ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಈ ಬಗ್ಗೆ TV9 ಕೂಡ ವರದಿಯನ್ನ ಪ್ರಸಾರ ಮಾಡಿತ್ತು. ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
Shivamogga ತುಮಕೂರು ಹೈವೇ ಕಾಮಗಾರಿ ಆಗ್ತಿತ್ತು. ಈ ಹೈವೇ ಕಾಮಗಾರಿಯಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿತ್ತು, ಸಾಕಷ್ಟು ಎಡವಟ್ಟುಗಳಾಗಿತ್ತು. ನಿನ್ನೆ ಕೂಡ TV9 ಇದ್ರ ಬಗ್ಗೆ ವರದಿ ಮಾಡಿತ್ತು. ನಮ್ಮ ಹಿಂಭಾಗದಲ್ಲಿ ನೋಡ್ತಿರ್ಬೋದು, Shivamogga ಟು ಭದ್ರಾವತಿ ಇದೆ ಹೈವೇ, ತುಮಕೂರು ಹೈವೇ ಇದು. ಚತುಷ್ಪಥ ರಸ್ತೆ ಆಗ್ತಾ ಇದೆ. ಆ ರಸ್ತೆ 4-5 ವರ್ಷದಿಂದ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ನಿನ್ನೆ ಏನು ರಸ್ತೆ ಇದೆ, ಆ ರಸ್ತೆ ಕುಸಿತ ಆಗಿತ್ತು, ಆ ಹೈವೇ ರಸ್ತೆ ಕುಸಿತ ಆಗಿತ್ತು. ಅದರ ನಂತರ TV9 ವರದಿ ಮಾಡಿತು. ಸಂಬಂಧಪಟ್ಟಂಥ ಅಧಿಕಾರಿ ಎಚ್ಚೆತ್ತುಕೊಂಡು ಕೂಡಲೇ ಏನು ದುರಸ್ತಿ ಕಾಮಗಾರಿಗೆ ಮುಂದಾದರು. ಅದರ ನಂತರ ಮತ್ತೊಂದು ನೋಡ್ಬೋದು, ನಮ್ಮ ಬಲಭಾಗದಲ್ಲಿ ನೋಡ್ಬೋದು ಯಾವ ರೀತಿ ವಾತಾವರಣ ಅಂದರೆ, ಇಲ್ಲಿರುವಂಥ ಗ್ರಾಮಸ್ಥರು, ಈ ಕುವೆಂಪು ನಗರ ಗ್ರಾಮಸ್ಥರಿದ್ದಾರೆ, 150ಕ್ಕೂ ಹೆಚ್ಚು ಮನೆಗಳಿಲ್ಲಿದ್ದಾವೆ. ಈ ಗ್ರಾಮಸ್ಥರಿಗೆ ರಸ್ತೆನೇ ಇರಲಿಲ್ಲ. ಇಷ್ಟೊಂದು ಅಪಾಯದಲ್ಲಿ ಒಂದು 2 ಅಡಿ ರಸ್ತೆಯಲ್ಲಿ ಓಡಾಡ್ತಾ ಇದ್ರು. ಆ ರಸ್ತೆ ಕೂಡ ಬಿರುಕು ಬಿಟ್ಟಿತ್ತು. ಇದ್ರ ಬಗ್ಗೆ ಕೂಡ ನಿನ್ನೆ TV9 ನಿರಂತರವಾಗಿ ವರದಿ ಮಾಡಿತ್ತು. ಈ ವರದಿ ಫಲಶ್ರುತವಾಗಿ ಈಗ ಬೆಳಗ್ಗೆ ಇಲ್ಲಿ Shivamogga DC Prabhulinga ಇದ್ದಾರೆ, ಅವರು ಭೇಟಿ ಕೊಟ್ಟರು. ಮತ್ತು SP Nikhil ಇದ್ದಾರೆ, ಅವರು ಭೇಟಿ ಕೊಟ್ಟರು. ಮತ್ತು ಹೈವೇ ಅಧಿಕಾರಿಗಳು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದರು. ಅಂದರೆ ಗ್ರಾಮಸ್ಥರು ಎಷ್ಟೊಂದು ಸಮಸ್ಯೆ ಎದುರಿಸಿದ್ದಾರೆ, ಎಷ್ಟೊಂದು ನರಕಯಾತನೆ ಅನುಭವಿಸಿದ್ದಾರೆ, ಅವ್ರಿಗೆ ಯಾವುದೇ ಸೌಲಭ್ಯಗಳಿಲ್ಲ. ಅಂದರೆ ಈ 2 ಅಡಿ ರಸ್ತೆಯಲ್ಲೇ ಅವರು ಪ್ರತಿನಿತ್ಯ ಓಡಾಡಬೇಕಾಗಿದೆ, ಅದು ಕೂಡ ಅಪಾಯದಲ್ಲಿ. ಹೆಚ್ಚು ಕಡಿಮೆ ಕೆಳಗಡೆ ಏನಾದರೂ ಬಿದ್ದರೆ ಅವರು ದೊಡ್ಡ ಸಮಸ್ಯೆ ಆಗುತ್ತೆ, ಜೀವ ಹೋಗುವಂಥ ಸಾಧ್ಯತೆ ಇರುತ್ತೆ.
TV9ನಲ್ಲಿ ನಿನ್ನೆ ಪ್ರಸಾರ ಆದ ವರದಿ ಹಿನ್ನೆಲೆಯಲ್ಲಿ ಇವತ್ತು ಭೇಟಿ ಕೊಟ್ಟು ಇವತ್ತು 3 ತಿಂಗಳಲ್ಲೇ ನಮಗೆ ಒಂದು ಸರ್ವಿಸ್ ರಸ್ತೆಯನ್ನು ಮಾಡಿಕೊಡ್ತೀವಿ. 2 ಅಡಿ ರಸ್ತೆಯಲ್ಲಿ ಏನು ನಾವು ಓಡಾಡ್ಲಿಕ್ಕೆ ಆಗದಲ್ಲೇ ಇರೋ ಸ್ಥಿತಿ, ಕುಸಿಯೋ ಸ್ಥಿತಿಗಳಲ್ಲಿ ಇರ್ತಕ್ಕಂಥ ರಸ್ತೆಯಲ್ಲಿ ಓಡಾಡ್ತಿದ್ವಲ್ಲ, ಅದನ್ನೆಲ್ಲ ಗಮನಿಸಿ ಭೇಟಿ ಕೊಟ್ಟು ಬೆಳಗಿಂದ KEBಯವರು ಬಂದು ಕಂಬಗಳೆಲ್ಲ ತೆಗ್ದು ವೈರೆಲ್ಲ ಚೇಂಜ್ ಮಾಡ್ತಿದ್ದಾರೆ. ಒಂದು ಕಡೆ ಮಣ್ಣೆಲ್ಲ ತೆಗ್ದು JCBಗಳು ಬಂದಿದೆ. ಇನ್ನು 3 ತಿಂಗಳಲ್ಲಿ ನಮಗೆ ಸರ್ವಿಸ್ ರಸ್ತೆಯನ್ನು ಕೊಡ್ತೀವಿ, ತುಂಬ ಸಮಸ್ಯೆದಾಗ ಓಡಾಡಲಿಕ್ಕೆ ರಸ್ತೆ ಮಾಡಿಕೊಡ್ತೀವಿ ಅಂತೇಳಿ ಬಂದು DC ಭೇಟಿ ಕೊಟ್ಟು ಹೇಳಿದ್ದಾರೆ. ನಿನ್ನೆ TV9ನಲ್ಲಿ ಪ್ರಸಾರ ಆದಮೇಲೆ ಇವತ್ತು ಪ್ರಗತಿ ಕಾಣ್ತಾ ಇದೆ. ಖಂಡಿತ ಹೀಗೆ ಆದರೆ ಖಂಡಿತ ನಮ್ಮ ರಸ್ತೆ ಬೇಗ ಆಗುತ್ತೆ ಅಂದ್ಕೊಂಡು ನಾನು ಅನ್ಕೊಂಡಿದ್ದೀನಿ. TV9ಗೆ thanks. ಈ ವರದಿ ಪ್ರಸಾರ ಮಾಡಿದ TV9ಗೆ ನಮ್ಮ ಅಭಿನಂದನೆಗಳು.
ಕ್ಯಾಮ್ರಾಮನ್ ಶಶಿಕುಮಾರ್ ಜೊತೆ ಬಸವರಾಜ್ ಗಣ್ವಿ, TV9 Shivamogga.